ಉತ್ತರ ಕರ್ನಾಟಕದ ಹೆಮ್ಮೆಯ PUBLIC NETWORK ಸುದ್ದಿ ನಿಮ್ಮ ಮನೆಯ ಬಾಗಿಲವರೆಗೆ. ಪ್ರಶಾಂತ್ ನಾಗ್ನೂರಿ ಇವರ ಸಾರಥ್ಯದಲ್ಲಿ PUBLIC NETWORK TV Karnataka. ಸುದ್ದಿ ಹಾಗೂ ಜಾಹೀರಾತುಗಳಿಗಾಗಿ ಸಂಪರ್ಕಿಸಿ 9611451545 ಮತ್ತು 8618501047. ಪ್ರಧಾನ ಸಂಪಾದಕರು ಪ್ರಶಾಂತ್ ಎಸ್ ನಾಗ್ನೂರಿ.
ಸರ್ಕಾರ ಏನ್ ಹೇಳದ, ಈ ಕೆಲಸ ಮಾಡಕ್ಕಿರೋರು ದಿಮಾಕ್ ಮಾಡಕ್ಕೆಲ್ಲ, ಒಂದ್ ಮನೆ ನುಗ್ಗಕ್ಕೆಲ್ಲ ಇರೋ ಕಾಲ್ ಕಟ್ ಹಾಕ್ಬಿಟ್ಟು ಇನ್ನೊಂದು ನೀವು ಮಾಡಿದ್ರೆ ಕಂಬಗಳು ಕಟ್ಟಾಕ್ಬಿಡ್ರಿ. ಯಾರೇ ಬಂದ್ರು ನಾಳೆ ನೀವು ಮಾಡೋ ಕಂಬಗಳು ಕಟ್ಟಾಕ್ಬಿಡ್ತೀವಿ. ರೈತರು ಶಾಂತಿಯುತವಾಗಿದ್ದೀವಿ. ನೀವು ಮೊನ್ನೆ ADC madam ಹೇಳಿದ್ರೆ ದ್ವೇಷ ಕಳಿಸಿದ್ರಿ ನೀವು. ಮೊನ್ನೆ ನಾವು ಮಾಡಿದ್ರು ಕರೆಂಟ್ ನೀವು ಫೋನ್ ತೆಗಿಲಿಲ್ಲ. ADC madam ಮಾಡಿದ್ರೆ ಎಷ್ಟು ಮನೆ ಹಾಳಾಗೋದು ಬೆಂಕಿ ಹತ್ತೋದು. ನೀವೆಲ್ಲ ಕುಂತಿರೋದೇ ಅದಕ್ಕೆ. ನಿಮ್ಗೆ double E, AEE, JE, ಆ ಒಬ್ಬ AE, line ಮೆನ್ಗಳು, ನಿಮ್ಗೆಲ್ಲ ಸಂಬಳ, ನಿಮ್ಗೆಲ್ಲ ಕಾರು, ನಿಮ್ಗೆಲ್ಲ ಜೀಪು, ನಿಮ್ಗೆಲ್ಲ ದುಡ್ಡು. ಯಾಕೆ ಕೊಟ್ಟಿರೋ? ರೈತ ವಿರೋಧಿ AEEಗೆ.
ಜನರ ಕಷ್ಟಕ್ಕೆ ಕರಗುವ ನೀನು ಕಾಮಧೇನು ಅಲ್ಲವಾ? ಲಂಚ ಅನ್ನೋ ಭೂತದಿಂದ ಮುಕ್ತಿಯು ನಿನ್ನಿಂದಲ್ಲವಾ? ಓ, ನ್ಯಾಯದ ಕಣ್ಣಿಗೆ ಬಟ್ಟೆಯ ಕಟ್ಟಿ ನಗುತ್ತಿರುವರು ಇವರಲ್ಲವಾ?